ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಬ್ಬದಲ್ಲಿ ಬ್ಲೌಸ್ಗಳು ಒಂದಷ್ಟು ಸ್ಟಿಚ್ ಮಾಡಿದ್ದೆ. ಇದು ಬಂದ್ಬಿಟ್ಟು ನಮ್ಮ ಸಿಸ್ಟರ್ದು ಎಂಬ್ರಾಯ್ಡಿಂಗ್ ಮಾಡಿ, ಅಂದರೆ ಸ್ಲೀವ್ ಹಾಫ್ ಸ್ಲೀವ್ ಮಾಡಿದ್ದೀನಿ ನೋಡಿ. ಹಾಫ್ ಸ್ಲೀವ್ಗೆ ಬುಟ್ಟೀಸ್ ಎಲ್ಲ ಹಾಕಿ ಚಿಕ್ಕದಾಗಿ ಉದ್ದ ಎಲ್ಲ ಉದ್ದ ಸ್ಲೀವೇ ಇರ್ತಿತ್ತು, ಇದೊಂದು ಹಾಫ್ ಇರಲಿ ಅಂತ ಮಾಡಿದ್ದೀನಿ. ಇದು ನೆಕ್ಕು. ಈ ಡಿಸೈನ್ ನಾನು ಇದುವರೆಗೂ ಹಾಕಿಲ್ಲ, ಇದೇ ಫಸ್ಟ್ ಟೈಮ್ ಹಾಕಿರೋದು. ಅಂದರೆ ರೋಸ್ ಥರ ಇರೋದು ಡಿಸೈನು ತುಂಬ ಚೆನ್ನಾಗಿದೆ ನೋಡಿ. ಈ ಫ್ರಂಟ್ಗೂ ಅದೇ ಥರ ಬರುತ್ತೆ, ಸೇಮ್ ಹಿಂದೆ ಹೇಗೆ ಬರುತ್ತೆ ಹಾಗೇನೆ. ಇದು ಬುಟ್ಟೀಸ್ ಎಲ್ಲ ಎಕ್ಸ್ಟ್ರಾ ನಾನೇ ಹಾಕಿರೋದು. ಇದೊಂದೇ ಹೂವು ಬರೋದು ಈ ಡಿಸೈನ್ಗೆ. ಇದು ಎಕ್ಸ್ಟ್ರಾ ಬುಟ್ಟೀಸು ಕೂರಿಸಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಈ ರೀತಿ ಇದು ನಮ್ಮ ಸಿಸ್ಟರ್ದು. ಇದು ಗೊಂಡೆ ಈ ರೀತಿ ರೆಡಿ ಮಾಡಿದ್ದೀನಿ. ಇದು ನಮ್ಮ ಸಿಸ್ಟರ್ದು ಈ ರೀತಿ ರೆಡಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಕಸ್ಟಮರ್ದು. ಇದು ನೆಟ್ಟೆಡ್ ಬ್ಲೌಸು. ಇದು ಸ್ವಲ್ಪ ನೋಡಿ, ನೋಡ್ತಾ ಇರ್ಬೋದು ನೀವು, ಒಂದು ಸ್ವಲ್ಪ ಓಪನ್ ಇಟ್ಟು ನೆಟ್ಟನ್ನು, ಇದು ಲೈನಿಂಗ್ನ ಸ್ವಲ್ಪ ಓಪನ್ ಇಟ್ಟು ಸ್ಟಿಚ್ ಮಾಡಿರುವಂಥದ್ದು. ಅವ್ರಿಗೆ ಜಾಸ್ತಿ ಡೀಪ್ ಬೇಡ ಅಂತೇಳಿ ಡೀಪ್ ಅಷ್ಟರಲ್ಲೇ ಮಾಡಬೇಕು ಅಂತ ಹೇಳಿದ್ರು. ಇದೆಲ್ಲ ಸ್ವಲ್ಪ ಡೀಪ್ ಇದ್ದರೆ ಚೆನ್ನಾಗಿರುತ್ತೆ. ಈ ರೀತಿ ಇಲ್ಲಿವರೆಗೂ ಡೀಪ್ ಬಂದು ಈ ಥರ ಕವರ್ ಮಾಡಿದ್ರೆ ಅವಾಗ ಚೆನ್ನಾಗಿ ಕಾಣಿಸುತ್ತೆ. ಇದು ಈ ಡಿಸೈನ್ ಹಿಂಗೆ ಕಾಣಿಸುತ್ತೆ. ಇಲ್ಲ ಅಂದರೆ ನೋಡಿ ಇಷ್ಟೇ ಇಷ್ಟೇ ಡೀಪ್ ಇರೋದು, ಆದರೂ ಚೆನ್ನಾಗಿದೆ. ಒಂಥರ ನೆಟ್ಟೆಡ್ ಬ್ಲೌಸ್ ಇದು ಈ ರೀತಿ ಇದೆ. ಇದು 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 ಅವ್ರದ್ದೇನೆ. ಇದು ಸಿಂಪಲಾಗಿ ಸೀರೆಲ್ಲ ಪೀಸ್ ಸ್ವಲ್ಪ ಕಟ್ ಮಾಡಿ ಈ ಡಿಸೈನ್ ಮಾಡಿದ್ದೀನಿ ನೋಡಿ. ಗೊಂಡೆ ಇದು ಮಾಡಿ, ಮತ್ತು ಇದು ಹ್ಯಾಂಡ್ಸ್ ಬಂದ್ಬಿಟ್ಟು ಸೀರೆ ಪೀಸೆಲ್ಲ ಇಲ್ಲಿ ಮೇಲ್ಗಡೆ ಸ್ವಲ್ಪ ಬಫ್ ಕೊಟ್ಟು ಕೆಳಗಡೆ ವಿ ಶೇಪ್ ಡಿಸೈನ್ ಮಾಡಿ ಮಾಡಿರೋದು. ತುಂಬ ಚೆನ್ನಾಗಿದೆ ಡಿಸೈನ್ ಇದು. ಇದು ನಾನು ಸುಮಾರು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಅವ್ರಿಗೆ. ಇದೇ ಥರನೇ ಇಷ್ಟ ಆಗಿ ಇದೇ ಥರನೇ ಸ್ಟಿಚ್ ಮಾಡ್ಕೊತಾರೆ ನೋಡಿ. ತುಂಬ ಚೆನ್ನಾಗಿದೆ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇಲ್ಲಿ ವಿ ಶೇಪ್ ಬರುತ್ತೆ, ಇಲ್ಲಿ ಬಫ್ ಬರುತ್ತೆ, ಇಲ್ಲಿ ವಿ ಶೇಪ್ ಬರುತ್ತೆ ಈ ರೀತಿ ಕ್ರಾಸಾಗಿ, ಇಲ್ಲಿ ಬಫ್ ಬರುತ್ತೆ. ಇದು ಸುಮ್ಮನೆ ಅರ್ಧದಿಂದ ಮಾತ್ರ ಇದು ಇಲ್ಲಿ ಈ ಥರ ಡಿಸೈನ್ ಮಾಡಿರೋದು. ಮೇಲಿಂದ ಕೊಟ್ಟಿಲ್ಲ, ಅರ್ಧದಿಂದ ಮಾತ್ರ ಮಾಡಿದ್ದು not hockey stitch ಮಾಡಿರೋದು. ಇಲ್ಲೊಂದು ಬಟನ್ ಇಡಬೇಕು, ಮರ್ತು ಬಿಟ್ಟಿದ್ದೀನಿ, ಇಡಬೇಕು. ಮತ್ತು ಇದು ಬಂದ್ಬಿಟ್ಟು ಸಿಂಪಲಾಗಿ ಎಲೆ ಡಿಸೈನ್ ಮಾಡಿದ್ದೀನಿ ನೋಡಿ. ಎಲೆ ಡಿಸೈನು ಸಿಂಪಲಾಗಿ ಸೀರೆಲ್ಲ ಸ್ವಲ್ಪ ಪೀಸ್ ಕಟ್ ಮಾಡಿಕೊಂಡು ಸಿಂಪಲಾಗಿ ಮಾಡಿರುವಂಥದ್ದು, ತುಂಬ ಚೆನ್ನಾಗಿದೆ. ಹಾಗೆ ಹ್ಯಾಂಡ್ಸ್ಗೂ ಮಾಡಿದ್ದೀನಿ ನೋಡಿ. ಹ್ಯಾಂಡ್ಸ್ಗೆ ಇದು ಬಾರ್ಡ್ರ್ ಇತ್ತಲ್ಲ, ಸುಮ್ಮನೆ ಬಾರ್ಡ್ರ್ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಬಾರ್ಡ್ರ್ ಅಷ್ಟಿಗೆ ಇಲ್ಲೊಂದು ಇನ್ನೊಂದು ಫ್ಲವರ್ ಬರೋದಿಲ್ಲಿ, ಇನ್ನೊಂದು ಎಲೆ ಈ ಥರ. ನಾನು ಈ ಬಾರ್ಡ್ರ್ ಕೊಡೋದ್ರಿಂದ ಇಲ್ಲಿ ಬೇಡ ಅಂದ್ಬಿಟ್ಟು ಇಲ್ಲಿ ಮಾತ್ರ ಮೂರು ಎಲೆ ಬಂದಿದೆ, ಚೆನ್ನಾಗಿ ಬಂದಿದೆ ಇದನ್ನು. ಮತ್ತು ಇದೊಂದು ಸೈಡಲ್ಲಿ ಕ್ರಾಸಾಗಿ ಬಂದು ಇಲ್ಲಿ ಮಾಮೂಲಿ ನಾಟ್ ಬಂದಿದೆ, ಇಲ್ಲಿ ಸ್ಟ್ರೈಟಾಗಿ ಬಂದಿದೆ, ಇಲ್ಲಿ ನಾಟ್ ಬಂದಿದೆ. ಇದು ಸ್ಲೀವ್ ಈ ಡಿಸೈನ್ ಬಂದಿರೋದ್ರಿಂದ ಈ ಬಾರ್ಡ್ರ್ ಮಿಕ್ಕಿತ್ತಲ್ಲ, ಅದನ್ನೇ ನಾನು ಇಲ್ಲಿ ಬ್ಯಾಕ್ ಕೊಟ್ಟಿರೋದು. ಇದು ವಿ ಶೇಪಲ್ಲಿ ಬರೀ ಬಾರ್ಡ್ರ್ ಅಷ್ಟೇ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ವಿ ಶೇಪ್ ಬಂದಿದೆ, ಈ ರೀತಿ ಅಟ್ಯಾಚ್ ಮಾಡಿ ಈ ಬಾರ್ಡ್ರನ್ನ ಉಳಿದಿರೋದನ್ನೇ ಇಲ್ಲಿ ನಾನು ದಾರ ಹಾಕೋಕ್ಕಿಲ್ಲಿ ನಾಟ್ ಥರ ಮಾಡಿದ್ದೀನಿ ನೋಡಿ. ಇದೆಲ್ಲ ಬಾರ್ಡರಲ್ಲಿ ಮಾಡಿರುವಂಥದ್ದು. ಇದು ಒಂಥರ ಡಿಸೈನು ಚೆನ್ನಾಗಿದೆ ನೋಡಿ. ಇದು ಬಂದ್ಬಿಟ್ಟು ಬೋಟ್ ನೆಕ್ಕು, ಮತ್ತು ಇದು ಹಿಂದೆ ಈ ಥರ ಬಟನ್ಸ್, ಪೋಟ್ಲಿ ಬಟನ್ ಅಂತಾರಲ್ಲ ಆ ಥರ ಫುಲ್ಲು ಒಂದು ಚೂರು ಗ್ಯಾಪ್ ಇಲ್ದೇ ಬಟನ್ ಕೊಟ್ಟಿದ್ದೀನಿ ನೋಡಿ. ಇದು ಬಟ್ಟೆ ಸಾಕಾಗಿಲ್ಲ, ಇದು ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಮಾಡಿರುವಂಥದ್ದು ಈ ರೀತಿ. ಆಮೇಲೆ ಇದು ಪ್ರಿನ್ಸ್ ಕಟ್ ಬ್ಲೌಸು ನೋಡಿ, ಒಂಚೂರು ಗ್ಯಾಪ್ ಇಲ್ಲ, ನೀಟಾಗಿ ಬಂದಿದೆ. ಮತ್ತು ಇದು ಹ್ಯಾಂಡ್ಸ್ ಬಂದ್ಬಿಟ್ಟು ತುಂಬ ಉದ್ದ ಇದೆ, ಉದ್ದ ಇದೆ. ಮತ್ತು ಇಲ್ಲ ಚಿಕ್ಕದಾಗಿ ಬಫ್ ಬೇಕು ಅಂತ ಹೇಳಿದರು. ಜಾಸ್ತಿ ಬಫ್ ಬೇಡ ಅಂದರೆ ಆಮೇಲೆ ಬಟ್ಟೆನೂ ಇರಲಿಲ್ಲ, ಅವ್ರು ಜಾಸ್ತಿ ಕೇಳಿದ್ರೆ ಬಫ್ ಕೊಡೋಕ್ಕೆ. ಸಿಂಪಲಾಗಿ ಸಾಕು ಅಂದರು. ಸಿಂಪಲಾಗಿ ಲೆಂತ್ ಇದು 12 ಇಂಚ್ ಬರುತ್ತೆ, ಉದ್ದ 12 ಇಂಚ್ ಇಕ್ಕಿದ್ದೀನಿ. ಮುಂದೆ ಬಂದ್ಬಿಟ್ಟು ವಿ ನೆಕ್ ಇದೆ ನೋಡಿ, ವಿ ನೆಕ್ ಶೇಪ್ ಬರುತ್ತೆ, ವಿ ನೆಕ್ಕು. ಮತ್ತು ಆಮೇಲೆ ಇದು ಪ್ರಿನ್ಸ್ ಕಟ್ ಇದೆ ನೋಡಿ. ಮತ್ತು ವಿ ನೆಕ್ಕು ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಇನ್ನು ಇದು ಬಂದ್ಬಿಟ್ಟು ನಮ್ಮ ಮಗಳಿಗೆ ಒಂದು ಸ್ಯಾರಿಲಿ ಫುಲ್ಲು ಒಂದು ಲಂಗ ಹೊಲ್ದಿರೋದು ನೋಡಿ, ಫುಲ್ಲು ಒಂದು ಲಂಗ. ಇದು ಹೊಸ ಸ್ಯಾರಿ ತೊಗೊಬಂದು ಹೊಲ್ದಿರುವಂಥದ್ದು, ತುಂಬ ಚೆನ್ನಾಗಿ ಬಂದಿದೆ. ನನಗೆ ಫುಲ್ಲು ಕೊಟ್ಟಿದ್ದೀನಿ. ಇಲ್ಲಿ ಬಟನ್ ಹಾಕಿದ್ದೀನಿ, ನಾನು ಟ್ಯಾಗ್ ಇಟ್ಟಿಲ್ಲ, ಇಲ್ಲಿ ಸೈಡಲ್ಲಿ ಜಿಪ್ ಹಾಕಿದ್ದೀನಿ. ಈ ಬಟನು ನಮ್ಗೆ ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟ್ ಮಾಡ್ಕೊಳ್ಳೋ ಥರ ಎರಡು ಬಟನ್ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ನೆರಿಗೆ ಒಂಚೂರು ಆ ಕಡೆ ಆಗಿಲ್ಲ, ತುಂಬ ಫುಲ್ಲು ನೆರಿಗೆ ಬಂದಿದೆ. ಇದ್ರದ್ದು ಬ್ಲೌಸ್ ಬಂದ್ಬಿಟ್ಟು ಸ್ಲೀವ್ಲೆಸ್ಗೆ ಒಂದು ಸ್ವಲ್ಪ ಫ್ರಿಲ್ ಕೊಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಇದು ಸ್ವಲ್ಪ ಡೀಪ್ ಆಗೋಯ್ತು ಅಂತ ಒಂಚೂರು ಪೀಸ್ ಕೊಟ್ಟಿದ್ದೀನಿ. ಇದು ವಿ ನೆಕ್ಕೆ. ಇವಾಗೆಲ್ಲ ಸುಮಾರು ಬ್ಲೌಸ್ ನಾನು ವಿ ನೆಕ್ಕಲ್ಲೇ ಹೊಲ್ಕೊಟ್ಟಿದ್ದೀನಿ ನೋಡಿ. ಬ್ಯಾಕು ವಿ ನೆಕ್ ಇದೆ. ಮತ್ತು ಇದು ಗೊಂಡೆ ತುಂಬ ಚೆನ್ನಾಗಿ ಮಾಡಿದ್ದೀನಿ ನೋಡಿ, ಉದ್ದಕ್ಕೆ ಜಾಸ್ತಿ ಇಟ್ಟು ಮಾಡಿದ್ದೀನಿ, ಜಾಸ್ತಿ ಇರುತ್ತೆ, ಒಂಥರ ಚೆನ್ನಾಗಿ ಕಾಣಿಸುತ್ತೆ ಇದು ಡಿಸೈನ್ಗೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಈ ಥರ ಡಿಸೈನು. ಈ ರೀತಿ ಇದಕ್ಕೆ ರೆಡಿ ಮಾಡಿದ್ದೀನಿ. ಇದರಲ್ಲಿ ಮಾಮೂಲಿ ಇದು ಬ್ಲೌಸ್ ಉಳ್ದಿತ್ತಲ್ಲ ಅದರಲ್ಲೇ ವೇಲ್ ಥರ ಸುಮ್ಮನೆ ಸೈಡಲ್ಲಿ ಹಾಕ್ಕೊಳ್ಳೋಕ್ಕೆ ಗೊಂಡೆ ಎಲ್ಲ ಇತ್ತಲ್ಲ, ಇದನ್ನೆಲ್ಲ ಸ್ಟಿಚ್ ಮಾಡಿ ಬ್ಲೌಸಲ್ಲಿ ಈ ರೀತಿ ವೇಲ್ನು ಇದರಲ್ಲೇ ರೆಡಿ ಮಾಡಿದ್ದೀನಿ. ಇದು ನಮ್ಮ ಮಗಳದೇನೆ. ಇದು ಆದಮೇಲೆ ನೋಡಿ, ಇದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಕಲರೆಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೆ ಟ್ಯಾಗ್ ಇಟ್ಟಿದ್ದೀನಿ, ಟ್ಯಾಗ್ ಈ ಥರ ಮಾಡಿದ್ದೀನಿ, ದೊಡ್ಡದಾಗಿ ಇಟ್ಟಿದ್ದೀನಿ ಟ್ಯಾಗ್ಗೆ. ಇದು ಅಷ್ಟೇ, ಒಂದು ಸೀರೆ ಫುಲ್ಲು ಇಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ ನೋಡಿ. ಫುಲ್ಲು ಸ್ಟಿಚ್ ಮಾಡಿರುವಂಥದ್ದು. ಆಮೇಲೆ ಸ್ವಲ್ಪ ಉದ್ದ ಇತ್ತು, ಸ್ವಲ್ಪ ಹಿಡ್ದಿದ್ದೀನಿ, ಬೇಕು ಅಂದರೆ ಬಿಚ್ಕೊಳ್ಳೋ ಥರ ಸ್ವಲ್ಪ ಹಿಡ್ದಿದ್ದೀನಿ, ಲೈನಿಂಗು ಹಾಕಿದ್ದೀನಿ. ಇದನ್ನು ಬೇಕು ಅಂದರೆ ನಾವು ಬಿಚ್ಕೋಬೋದು, ತುಂಬ ಉದ್ದ ಆಯಿತು ಅಂದರೆ ಬಿಚ್ಕೋಬೋದು, ತುಂಡಾದಾಗ ಉದ್ದ ಬೆಳೆದಾಗ ಬಿಚ್ಕೋಬೋದು. ಆ ಥರ ಸ್ಟಿಚ್ ಮಾಡಿರುವಂಥದ್ದು. ಇದಕ್ಕೂ ಅಷ್ಟೇ ನೆರಿಗೆಗಳು ತುಂಬ ಚೆನ್ನಾಗಿ ಬಂದಿದೆ. ಇದು ಬ್ಲೌಸ್ ಬಂದ್ಬಿಟ್ಟು ಡಿಸೈನ್ ಮಾಡಿಲ್ಲ ನೋಡಿ, ಸಿಂಪಲಾಗಿ ಬಫ್ ಇಟ್ಬಿಟ್ಟು ಇದು ಪ್ರಿನ್ಸ್ ಕಟ್ಟಲ್ಲೇ ಮಾಡಿ ಈ ಥರ ಮಾಡಿದ್ದೀವಿ. ಸುಮ್ಮನೆ ಒಂದು ಈ ಶೇಪ್, ಸುಮ್ಮನೆ ಒಂದು ಶೇಪ್ ಕೊಟ್ಟು ಚಿಕ್ಕದಾಗಿ ಬಫ್ ಇಟ್ಟಿದ್ದೀನಿ.
ಈ ರೀತಿ ರೆಡಿ ಮಾಡಿದ್ವಿ. ಇದಕ್ಕೂ ಅಷ್ಟೇ ಅದರಲ್ಲೇ ವೇಲ್ ರೆಡಿ ಮಾಡಿ, ಸುಮ್ಮನೆ ವೇಲಿಗೆ ಬೇರೆ ಸುಮ್ಮನೆ ಸಪ್ರೇಟಾಗಿ ಯಾಕೆ ಅಂದ್ಬಿಟ್ಟು, ಮ್ಯಾಚಿಂಗ್ ಮತ್ತೆ ಉಡ್ಕೊಂಡು ಯಾಕೆ ಅಂದ್ಬಿಟ್ಟು ಇದರಲ್ಲೇ ವೇಲು ಒಂದೇ ಸೀರೆಲ್ಲೇ, ಹೊಸ ಸೀರೆನೇ ಇದು, ಹಳೆ ಸೀರೆ ಅಲ್ಲ, ಇದರಲ್ಲೇ ಎಲ್ಲ ರೆಡಿ ಮಾಡಿದ್ದೀನಿ. ಈ ರೀತಿ ಹಬ್ಬದ ಬಟ್ಟೆ ಇಷ್ಟು ರೆಡಿ ಮಾಡಿದ್ದೀನಿ. ಇನ್ನು ನನ್ನ ಬ್ಲೌಸ್, ಇನ್ನು ಬೇರೆಯವ್ರದ್ದು ಇನ್ನೂ ಒಂದು ಬ್ಲೌಸ್ ಎಲ್ಲ ರೆಡಿ ಮಾಡ್ಬೇಕು ಇವಾಗ. ಯಾವುದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ friends. Thank you for watching friends.